ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ ಈ ಕಲ್ಯಾಣದ ಕಡೆ ಯಾವ ಸರ್ಕಾರವೂ ನೋಡದೇ ಇದ್ದಾಗ ಸುಮಾರು 50-60 ವರ್ಷಗಳ ಹಿಂದೆ ಪೂಜ್ಯ ಚನ್ನಬಸವ ಪಟ್ಟದೇವರು ಇಲ್ಲಿ ಬಂದು ಅನುಭವ ಮಂಟಪದ ಪ್ರಜ್ಞೆಯನ್ನು ಮೂಡಿಸಿ ಅನುಭವ ಮಂಟಪ ನಿರ್ಮಾಣವನ್ನು ಪುನರ್ನಿರ್ಮಾಣವನ್ನು ಮಾಡಿರುವಂಥ ಸದ್ಗುರುಗಳಾದ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಣೆ ಮಾಡಿಕೊಂಡು ನಾಡಿನ ತುಂಬ ಬಸವ ಪ್ರಜ್ಞೆಯನ್ನು ಮೂಡಿಸಿರುವಂಥ ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರಿಗೂ ಪೂಜ್ಯ ಜಗದ್ಗುರು ಮಾತಾಜಿಯವರಿಗೂ ಸ್ಮರಣೆಯನ್ನು ಮಾಡಿ ಅವರ ಕಾರ್ಯಗಳನ್ನು ಸಮರ್ಥ ರೀತಿಯಲ್ಲಿ ಬಹಳ ಏನೂ ಕುಂದಿಲ್ಲದಂತೆ ಮುನ್ನಡೆಸುತ್ತಿರುವಂಥ ಪರಮಪೂಜ್ಯ ಮಹಾ ಜಗದ್ಗುರು ಗಂಗಾ ಮಾತಾಜಿಯವರ ಶ್ರೀಪಾದಕ್ಕೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಅರ್ಪಿಸಿ, ಅದೇ ರೀತಿ ಪೂಜ್ಯ ಜಗದ್ಗುರು ಸಿದ್ದರಾಮೇಶ್ವರ ಸ್ವಾಮೀಜಿಯವರಿಗೂ ಪೂಜ್ಯ ಜಗದ್ಗುರು ಬಸವಕುಮಾರ ಸ್ವಾಮೀಜಿಯವರಿಗೂ ಇವತ್ತ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ನೆರವೇರಿಸಿರುವಂಥ ಸನ್ಮಾನ್ಯ ಮಂತ್ರಿಗಳಾದ ಶ್ರೀ ಶರಣಪ್ರಕಾಶ್ ಪಾಟೀಲ್ರವರಿಗೂ, ಮಾಜಿ ಸಚಿವರಾದ ಶ್ರೀ ರಾಜಶೇಖರ್ ಪಾಟೀಲ್ರವರಿಗೂ, ನಮ್ಮ ಮಾನ್ಯ ಸಚಿವರಾದ ರಹೀಂ ಖಾನ್ರವರಿಗೂ ಮತ್ತು ಬಸವಗುರು ಪೂಜೆ ನೆರವೇರಿಸಿರುವಂಥ ಸೋಮಶೇಖರ್ ಪಾಟೀಲ್ರಿಗೂ, ನಮ್ಮ ಪ್ರಾಸ್ತಾವಿಕ ನುಡಿಯನ್ನು ಮಾತನಾಡಿರುವಂಥ ಬಸವರಾಜ್ ಬುಳ್ಳಾ ಅವರು, ಇವತ್ತಿನ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವಂಥ ಕಂಟಪ್ಪ ಗಂದಿಗುಡಿಯವರು, ನಮ್ಮ ವಿಜಯ್ ಸಿಂಗ್ ಅವರು, ಮಾನ್ಯ ವಿಜಯ್ ಸಿಂಗ್ ಅವರಿಗೂ ಮತ್ತು ಈ ರವಿ ಅವರಿಗೂ ಮತ್ತು ನಮ್ಮ ಖೋಬಾ ಅವರು, ಸುಧಾಕರ್ ಅವರು, ವೇದಿಕೆ ಮೇಲಿರುವಂಥ ಎಲ್ಲರಿಗೂ ನಾನು ಶರಣು ಶರಣಾರ್ಥಿಗಳನ್ನ ಅರ್ಪಿಸಿ, ಎಲ್ಲ ಮಾತಾಜಿಯವರಿಗೂ ಎಲ್ಲ ವೇದಿಕೆ ಮೇಲಿರುವಂಥ ಸರ್ವ ಪೂಜ್ಯರಿಗೂ ಶರಣಾರ್ಥಿಗಳನ್ನ ಅರ್ಪಿಸಿ, ಬಂಧುಗಳೇ, ನಾವು ಈ ಬಸವ ತತ್ವದ ಬಸವ ಧರ್ಮದ ಇತಿಹಾಸವನ್ನು ಒಂದು 2 ನಿಮಿಷದಲ್ಲಿ ನೆನಪು ಮಾಡ್ಕೋಬೇಕಾದ್ರೆ, ಮೊಟ್ಟ ಮೊದಲು ಇಡೀ ನಾಡಿನ ತುಂಬ ಬಸವಣ್ಣನ ಬಗ್ಗೆ ಬಸವಣ್ಣನವರೇ ಗುರು ಅಂತ ಅನ್ನುವಂಥ ಜನಮಾನಸದಲ್ಲಿ ಪ್ರಜ್ಞೆಯನ್ನು ಮೂಡಿಸಿರುವಂಥ ಶ್ರೇಯಸ್ಸು ಪೂಜ್ಯ ಲಿಂಗಾನಂದ ಸ್ವಾಮಿಗಳವರಿಗೆ ಸಲ್ತು.
ಅವರು ಎಷ್ಟೋ ಕಷ್ಟವನ್ನು ಎದುರಿಸಿ ಆ ಬಸವ ಪ್ರಜ್ಞೆಯನ್ನ, ಬಸವಣ್ಣನವರ ಸ್ವಾಭಿಮಾನವನ್ನ ಅವ್ರ ಜನಮಾನಸದಲ್ಲಿ ಮೂಡಿಸಿದರು. ಅವರು ಆ ಮೂಡಿಸಿರುವಂಥದ್ದು ಇವತ್ತೆಲ್ಲ ಕಡೆ ವ್ಯಾಪಿಸಿ ಅದು. ಮೊನ್ನೆ ಮೊನ್ನೆ ಬಸವ ಸಂಸ್ಕೃತಿಯ ಅಭಿಯಾನದಲ್ಲಿ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕು, ಬಸವ ಸಂಸ್ಕೃತಿಯ ಅಭಿಯಾನ ಯಶಸ್ವಿ ಆಗಬೇಕಾದ್ರೆ ಎಲ್ಲರದು ಸಹಕಾರ ಇತ್ತು. ವಿಶೇಷವಾಗಿ ಆಯಾ ಜಿಲ್ಲೆಗಳಲ್ಲಿ ರಾಷ್ಟ್ರೀಯ ಬಸವದಳದವ್ರನ್ನು ಪೂರ್ಣ ಸಹಕಾರ ನೀಡಿ ಬಹಳ ಯಶಸ್ವಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅಂತ ಹೇಳಿಕ್ಕೆ ಬಹಳ ಸಂತೋಷ ಆಗ್ತದೆ. ಮತ್ತು ನಮ್ಮ ಜೊತೆ ಬಸವ ಸಂಸ್ಕೃತಿಯ ಅಭಿಯಾನದ ಜೊತೆ ಪೂಜ್ಯ ಮಹಾಜಗದ್ಗುರು ಗಂಗಾ ಮಾತಾಜಿಯವರು ನಮ್ಮ ಜೊತೆ ಇದ್ದಿದ್ದು ಆನೆ ಬಲ ಬಂದಂಗೆ ಆಗ್ಯದ ಅಂತ ತಿಳ್ಕೊಂಡು ನಾನು ಬಹಳ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛ ಪಡ್ತಾ ಇದ್ದೀನಿ ಬಂಧುಗಳೇ. ಯಾಕಂದ್ರೆ ಎಲ್ಲ ಬಸವ ಶಕ್ತಿಗಳು ಒಗ್ಗೂಡಿದ್ರೇ ಏನಾದರೂ ಒಂದು ಬಲ ಬರ್ತದೆ, ಏನಾದರೂ ಒಂದು ಶಕ್ತಿ ಬರ್ತದೆ. ಆ ದೃಷ್ಟಿಯಿಂದ ಇವತ್ತ ಮೊನ್ನೆ ಬಸವ ಸಂಸ್ಕೃತಿ ಅಭಿಯಾನ ಬಹಳ ಯಶಸ್ವಿಯಾಗಿ ನಡೀತು. ನಾವೆಲ್ಲರೂ ಅದರಲ್ಲಿ ಪಾಲ್ಗೊಂಡು ಕೊನೆಗೆ ಸಮಾರೋಪ ಸಮಾರಂಭನೂ ಬಹಳ ಯಶಸ್ವಿಯಾಗಿ ನಡೀತು. ಮಾನ್ಯ ಶರಣಪ್ರಕಾಶ್ ಪಾಟೀಲ್ರು ಬಂದಿದ್ರು, ರಾಜಶೇಖರ್ ಪಾಟೀಲ್ರು ಬಂದಿದ್ರು, ಎಲ್ಲರೂ ಅನೇಕರೆಲ್ಲರೂ ಅದರಲ್ಲಿ ಪಾಲ್ಗೊಂಡಿದ್ರು. ಮುಖ್ಯಮಂತ್ರಿಗಳು ಬಹಳ ಒಂದು ಒಳ್ಳೆಯ ಘೋಷಣೆಯನ್ನು ಮಾಡಿದ್ದಾರೆ. ಈ ಭಾಗದಲ್ಲಿ ಅನುಭವ ಮಂಟಪಕ್ಕೆ, ಅದು ಅನುಭವ ಮಂಟಪ ಕಟ್ಟಡ, ಅದಕ್ಕೆ ಜೀವಂತಿಕೆ ಬರಬೇಕಾದ್ರೆ, ಅದಕ್ಕೆ ಚೈತನ್ಯ ಶಕ್ತಿ ಬರಬೇಕಾದ್ರೆ, ಅದಕ್ಕೆ ಜಂಗಮತ್ವ ಬರಬೇಕಾದ್ರೆ, ಅದಕ್ಕೆ ವಚನ ವಿಶ್ವವಿದ್ಯಾಲಯ ಬೇಕು ಅಂತ ನಾವು ಬೇಡಿಕೆ ಇಟ್ಟಾಗ ಮುಂದಿನ ವರ್ಷ ನಾವು ಪ್ರಾರಂಭಿಸ್ತೀವಿ ಅನ್ನುವಂಥ ಘೋಷಣೆಯನ್ನ ಅವರು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದರು. ಅದಕ್ಕೆ ಶರಣ ಪ್ರಕಾಶ್ ಪಾಟೀಲ್ರವ್ರಿಗೆ ನಾನು ಈ ಭಾಗದ ಮಂತ್ರಿಗಳದಾರ, ಅವರು ಇದು ಮಾಡಿ ಅದಕ್ಕೆ ಪುಷ್ ಮಾಡಿ ಮುಂದಿನ ವರ್ಷ ಅದಕ್ಕೆ ಇಲ್ಲಿ ಪ್ರಾರಂಭ ಆಗುವಂಗ ಅದು ನೆರವೇರಬೇಕು ಅಂತ ನಾ ಈ ಮೂಲಕ ಶರಣ ಪ್ರಕಾಶ್ ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ, ರಾಜಶೇಖರ್ ಪಾಟೀಲ್ರಿಗೂ ಕೇಳ್ತಾ ಇದ್ದೀನಿ, ರಹೀಂ ಖಾನ್ರು ಕೇಳ್ತಾ ಇದ್ದೀನಿ, ಎಲ್ಲರಿಗೂ ಅಂದರೆ ಈ ಅನುಭವ, ಯಾಕಂದ್ರೆ ಇದು ಶರಣ ಭೂಮಿ, ಇದು ಬಸವ ಭೂಮಿ. ಇಲ್ಲಿ ನಮ್ಮ ಸಲುವಾಗಿ, ಹೆಣ್ಣಿನ ಸಲುವಾಗಿ ಪ್ರಾಣ ಕೊಟ್ಟಿಲ್ಲ ಅವರು, ಮಣ್ಣಿನ ಸಲುವಾಗಿ ಪ್ರಾಣ ಕೊಟ್ಟಿಲ್ಲ, ಹೊನ್ನು ಮಣ್ಣು ಹೆಣ್ಣಿಗಾಗಿ ಪ್ರಾಣ ಕೊಟ್ಟವರಲ್ಲ, ಸಮಾನತೆಯ ತತ್ವಕ್ಕಾಗಿ, ಪ್ರಜಾಪ್ರಭುತ್ವಕ್ಕಾಗಿ ಪ್ರಾಣ ಕೊಟ್ಟವರು ಜಗತ್ತಿನಲ್ಲಿ ಯಾರಾದರೂ ಇದ್ರೆ ಅವರು ಶರಣರು, ಶರಣರು.
ಅವರ ತ್ಯಾಗ, ಅವರ ಬಲಿದಾನ, ಅವ್ರ ತ್ಯಾಗ, ಅವ್ರ ಬಲಿದಾನ ನಾವು ಹುಸಿ ಮಾಡಬಾರ್ದು. ಅದನ್ನು ನಾವು ಸಾರ್ಥಕ ಮಾಡಬೇಕು. ಅದನ್ನು ಅವ್ರು ಚೆಲ್ಲಿರುವಂಥ ರಕ್ತ ಎಂದು ಹುಸಿ ಹೋಗಂಗಿಲ್ಲ. ಒಂದೊಂದು ಕಣಕಣದಲ್ಲಿ, ಒಂದೊಂದು ಕಣಕಣದಲ್ಲಿ, ಅಣು ಅಣುವಿನಲ್ಲಿ ಆ ಶಕ್ತಿಯನ್ನು ತುಂಬಿದ, ಆ ಶರಣ ಶಕ್ತಿಯನ್ನು ತುಂಬಿದ, ಆ ರಕ್ತ ಎಂದೂ ಹೋಗಂಗಿಲ್ಲ. ಅವರು ಒಂದೊಂದು ಕಣ ಕಣದ ಮೇಲೆ ಚನ್ನಬಸವಣ್ಣವ್ರು ಒಂದು ಮಾತು ಹೇಳ್ತಾರೆ, ಭೂಮಿಯಲ್ಲಿ ಬೀಜ ಬಿತ್ತು ಕೆಟ್ಟಿತ್ತೆನಬೇಡ, ಅದು ಮುಂದಣ ಫಲದೊಳಗೆ ಅರಸಿಕೋ ಅಂತ. ಭೂಮಿಯಾಗ ಬೀಜ ಬೀಳ್ತದ ಬೀಳ್ತದ, ಆದ್ರೆ ಬಿದ್ದಿದ ಬೀಜ ಅದು ಎಂದೂ ಬಿದ್ದಿದ ಬೀಜ ಸಾಯ್ತದ, ಅದ್ರ ಮ್ಯಾಲ ಸಾವಿರಾರು ಕಾಳು ಬರ್ತಾವ. ಹಾಗೆ ಶರಣರು ನಮ್ಮ ಸಲುವಾಗಿ ಪ್ರಾಣ ಕೊಟ್ಟಾರ. ಅವ್ರು ಒಂದೊಂದು ರಕ್ತದ ಕಣಕಣದ ಮೇಲೆ ಸಾವಿರ ಸಾವಿರ ಶರಣರು ಹುಟ್ಟುತ್ತಾರ ಅನ್ನೋದು ನಾವು ಮರಿಬಾರ್ದು ಯಾರು, ಅದೆಂದೂ ಹುಸಿ ಹೋಗಂಗಿಲ್ಲ. ಆ ದೃಷ್ಟಿಯಿಂದ ಮತ್ತೆ 12ನೇ ಶತಮಾನ, 21ನೇ ಶತಮಾನದಲ್ಲಿ ಘನವೈಭವ ಅದು ಬೆಳಗ್ತದೆ. ಒಬ್ಬ ಕವಿ ಹಾಡ್ತಾನ, ಬಸವ ಭೂಮಿ ಮತ್ತೆ, ಬಸವ ಭೂಮಿ ಮತ್ತೆ, ಬಸವಾದಿ ಪ್ರಮಥರಿಂ ವೈಭವದಿ ಬೆಳಗಬೇಕು, ಬಿಸಿ ರಕ್ತ ತರುಣರನ್ನು ಹುರಿದುಂಬಿಸಲ್ಕೆಂದು ರಣಭೇರಿ ಮೊಳಗಬೇಕು ಅಂತ ಹಾಡ್ತಾರ. ಅಂಥ ಆ ಕಾಲ ಬೇಗ ಬರ್ತದ. ಅದಕ್ಕೆ ನಾವೆಲ್ಲರೂ ಅದಕ್ಕೆ ಶ್ರಮಿಸಬೇಕು, ನಾವೆಲ್ಲರೂ ಒಕ್ಕಟ್ಟಾಗಬೇಕು ಎಂದು. ಯಾಕಂದ್ರೆ ಈಗಾಗಲೇ ನಮ್ಮ ಪ್ರಾಸ್ತಾವಿಕ ಮಾತುಗಳಲ್ಲಿ ಬುಳ್ಳ ಅವರು ಪ್ರಸ್ತಾಪ ಮಾಡಿದ್ರು, ಬಸವಣ್ಣನ ಕೊಟ್ಟಿರುವಂಥ ಯಾವುದೇ ಧರ್ಮದ ಇದು ಅಲ್ಲ. ಬಸವಣ್ಣನವರು ಅನುಭವ ಮಂಟಪದಲ್ಲಿ ಒಂದು ಹೊಸ ಸಮಾಜವನ್ನ, ಒಂದು ಹೊಸ ಧರ್ಮವನ್ನ ಹುಟ್ಟಾಕಿದ್ರು. ಅದರ ಹೆಸರೇ ಲಿಂಗಾಯತ ಧರ್ಮ. ಲಿಂಗಾಯತ ಧರ್ಮ ಅದು ಇಂದಲ್ಲ ನಾಳೆ ಅದು ಯಶಸ್ವಿ ಆಗೇ ಆಗ್ತದೆ, ಅದು ಎಂದು ಹುಸಿ ಹೋಗಂಗಿಲ್ಲ. ಅದಕ್ಕೆ ಆ ಲಿಂಗಾಯತ ಧರ್ಮ ಅದು ಯಾಕಂದ್ರೆ ಅದಕ್ಕೊಬ್ರು ಧರ್ಮ ಗುರು ಇರ್ತಾರೆ, ಅದಕ್ಕೊಬ್ರು ಗ್ರಂಥ ಇರ್ತದೆ, ಅದಕ್ಕೊಂದು ಸಮಾಜಶಾಸ್ತ್ರ ಇರ್ತದೆ, ಅದಕ್ಕೊಂದು ನೀತಿಶಾಸ್ತ್ರ ಇರ್ತದೆ, ಅದಕ್ಕೊಂದು ಅರ್ಥಶಾಸ್ತ್ರ ಇರ್ತದೆ, ಎಲ್ಲನೂ ಒಂದು ಸಂವಿಧಾನ ಅದ ಅದಕ್ಕೆ. ಆದ್ರಿಂದ ಲಿಂಗಾಯತ ಧರ್ಮ ಅದು ಪರಿಪೂರ್ಣ ಧರ್ಮ. ಆ ದೃಷ್ಟಿಯಿಂದ ಆ ಪರಿಪೂರ್ಣ ಧರ್ಮದ ಮಾನ್ಯತೆ ಇಂದಲ್ಲ ನಾಳೆ ಅದು ಸಿಕ್ಕೇ ಸಿಗ್ತದ ಅನ್ನುವಂಥ ಭರವಸೆಯನ್ನು ನಾವೆಲ್ಲರೂ ಒಕ್ಕಟ್ಟಾದ್ರೆ ಖಂಡಿತವಾಗಿಯೂ ಅದು ಆಗೇ ಆಗ್ತದ. ಆ ದೃಷ್ಟಿಯಿಂದ ಇವತ್ತ ಅಂಥ ಕಾರ್ಯವನ್ನ ಬಹಳ ಯಶಸ್ವಿಯಾಗಿ ಪ್ರತಿ ವರ್ಷ ಕಲ್ಯಾಣ ಪರ್ವ ಬಹಳ ಒಳ್ಳೆ ರೀತಿಯಿಂದ ಮಾತಾಜಿಯವರು ಪ್ರಾರಂಭ ಮಾಡಿದ್ದಾರೆ. ಒಂದು ಮಾತು ನೆನ್ಪಿಟ್ಕೋಬೇಕೆಲ್ಲರೂ, ನಮ್ಮ ಲಿಂಗಾಯತ್ರಿಗೆ ಒಂದು ಕಡೆ ಕೂಡ ಸ್ಥಳನೇ ಇರಲಿಲ್ಲ. ಪಂಢರಪುರಕ್ಕೆ ಹೋಗ್ತಿರು, ಅಲ್ಲಿ ಹೋಗ್ತಿರು, ಆ ಕಡೆ ಹೋಗ್ತಿರು, ಈ ಕಡೆ ಹೋಗ್ತಿರು, ಎಲ್ಲೆಲ್ಲೋ ಹೋಗಿ ಬರ್ತಿರು, ಯಾವುದೂ ಸ್ಥಳ ಇರಲಿಲ್ಲ. ಮೊಟ್ಟ ಮೊದಲು ಬಹುತೇಕ ಶರಣಮೇಳ ಪ್ರಾರಂಭ ಆಗಿ ಎಷ್ಟು ವರ್ಷ ಆಯ್ತು?
29 ವರ್ಷದ ಕೆಳಗ 38 ವರ್ಷ ಕೆಳಗ, 38 ವರ್ಷ ಕೆಳಗ ಎಲ್ಲ ಲಿಂಗಾಯತರಿಗೆ ಒಂದು ಸ್ಥಾನ ಬೇಕಂತ ತಿಳ್ಕೊಂಡು ಕೂಡಲ ಸಂಗಮದಲ್ಲಿ ಶರಣ ಮೇಳ ಪ್ರಾರಂಭಿಸಿದವರು ಮೊಟ್ಟ ಮೊದಲು ಮಾತಾಜಿಯವರು ಅಂತ ಅನ್ನೋದು ನಾವೆಲ್ಲರೂ ಹೆಮ್ಮೆ ಪಡಬೇಕು, ನಾವೆಲ್ಲರೂ ಖುಷಿ ಪಡಬೇಕು. ಯಾಕಂದ್ರೆ ಎಲ್ಲರನ್ನ ಒಂದು ಬಸವ ಸೂತ್ರದಲ್ಲಿ ಬಂಧಿಸಿದವರು ಪೂಜ್ಯ ಜಗದ್ಗುರು ಮಾತಾಜಿಯವರು. ಅಂಥ ಕಾರ್ಯವನ್ನು ಅವರು ಮಾಡಿದ್ದಾರೆ. ಆ ರಥವನ್ನ ನಾವೆಲ್ಲರೂ ಸೇರ್ಕೊಂಡು ಎಳಿಬೇಕಾಗಿದೆ. ಈ ಭಾಗದಲ್ಲಿ ನಮ್ಮ ಗುರುಗಳು ಚನ್ನಬಸವ ಪಟ್ಟದ್ದೇವರು ಅನುಭವ ಮಂಟಪ ಸಲುವಾಗಿ, ಬಸವ ತತ್ವ ಸಲುವಾಗಿ ಮಾತಾಜಿಯವರು ಬಂದಾಗ, ಲಿಂಗಾನಂದ ಸ್ವಾಮಿಗಳು ಬಂದಾಗ ಸ್ವಾಗತ ಮಾಡೋರು ಬೀದರ್ ಜಿಲ್ಲೆಯಲ್ಲಿ ಮೊಟ್ಟ ಮೊದಲು ಯಾರಂತಂದ್ರೆ ನಮ್ಮ ಚನ್ನಬಸವ ಪಟ್ಟದ್ದೇವರೇ. ಅವ್ರು ಹೃತ್ಪೂರ್ವಕವಾದಂಥ ಸ್ವಾಗತವನ್ನ ಮಾಡ್ತಿದ್ರು. ಅಂಥ ಕಾರ್ಯವನ್ನ ಇವತ್ತು ನಾವೆಲ್ಲರೂ ಅದನ್ನ ರಥವನ್ನ ಎಳಿಬೇಕು. ಆ ರಥವನ್ನು ಎಲ್ಲ ಕಡೆ ಎಳೆದು ನಾಡಿನ ತುಂಬ ಬೀರ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಹೇಗೆ ಬಸವ ಕಲ್ಯಾಣಕ್ಕೆ ಬಂದಾಗ ಒಂದು ನೋಡ್ತಕ್ಕಂಥ ಮೊದಲನೇ ಸ್ಥಾನ ಯಾವುದು ಅಂದ್ರೆ, ಸರ್ಕಾರ ಅನೇಕ ಗವಿಗಳೆಲ್ಲ ಉದ್ಧಾರ ಮಾಡ್ಯದ, ಆದ್ರೆ ಎಲ್ಲಕ್ಕಿಂತ ಒಂದು ಕಣ್ಮನ ಸೆಳೆಯುವಂಥ ಯಾವುದು ಅಂದ್ರೆ 108 ಬಸವಣ್ಣವ್ರ ಮೂರ್ತಿ ಇಲ್ಲಿ ಬಂದವರಿಗೆಲ್ಲ ಗಮನ ಸೆಳೀತಾ ಇದೆ. ಅದೇ ರೀತಿ ಬೆಂಗಳೂರಿಗೆ ಹೋದವರಿಗೂ ಅಲ್ಲಿ ಗಮನ ಸೆಳೆಯುವಂಥ ಒಂದು ಅದ್ಭುತವಾದಂಥ 111 ಅಡಿ, 112 ಅಡಿ ಎತ್ತರದ ಒಂದು ಮೂರ್ತಿಯನ್ನ ಅಲ್ಲಿನೂ ಮಾಡ್ತಾ ಇದ್ದಾರೆ. ಅದನ್ನು ಬೇಗ ಪೂರ್ಣಗೊಳ್ಳಲಿ, ಅದಕ್ಕೆ ಸರ್ಕಾರ ಸಹಕಾರ ಸಹಾಯ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳಿಕೊಂಡು, ಮತ್ತೊಮ್ಮೆ ನಾಡಿನ ತುಂಬ ಅನೇಕ ಶರಣ ಸ್ಮಾರಕಗಳವ. ಸರ್ಕಾರ ಅವೆಲ್ಲ ಜೀರ್ಣಾವಸ್ಥೆಯಲ್ಲಿ ಬಂದವು. ಮುಂದಿನ ದಿನಮಾನದಲ್ಲಿ ಅವು ಅಳಿದು ಹೋದವು ಅಂದ್ರೆ ಶರಣರ ಸ್ಮಾರಕ ಇರಂಗೇ ಇಲ್ಲ. ಆ ನಾಡಿನ ತುಂಬ ಇರುವಂಥ ಶರಣ ಸ್ಮಾರಕಕ್ಕೂ ಒಂದು ಪುನಶ್ಚೇತನ ಮಾಡಿ ಆ ಸ್ಮಾರಕಗಳನ್ನ ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ. ಆ ದಿಸೆಯಲ್ಲಿ ಶರಣಪ್ರಕಾಶ್ ಪಾಟೀಲ್ರು ಸರ್ಕಾರದ ಗಮನ ಹರಿಸ್ಬೇಕು ಅಂತ ನಾನು ಕೇಳಿಕೊಂಡು ಮತ್ತೊಮ್ಮೆ ಎಲ್ಲರಿಗೂ ಶರಣಾರ್ಥಿನ ಅರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಶರಣು ಶರಣಾರ್ಥಿ. ಇವತ್ತ ನನ್ನ ಮೊದಲನೇ ನೆನಪೋಯ್ತು, ಕ್ಷಮಿಸಬೇಕು. ನಮ್ಮ ಕಾಡಾ ಅಧ್ಯಕ್ಷರಾದಂಥ ಬಾಬುರಾವ್ ಹೊನ್ನಾನಾಯಕ್ ಅವರು ಮೊನ್ನೆ ಬೆಂಗಳೂರಿಗೆ ಬಂದು ಅವ್ರು ನಮಗೆ ಶಾಲು ಹೊಚ್ಚಿ ಸನ್ಮಾನಿಸಿದ್ರು. ಅವರಿಗೆ ಕಾಡಾ ಅಧ್ಯಕ್ಷರು ಮಾಡಿದ್ದು ಭಾಳ ನಮಗೆಲ್ಲ ಸಂತೋಷ ಆಗ್ಯದ, ಆನಂದ ಆಗ್ಯದ. ಅವ್ರ ಸರಳತೆ, ಸಾತ್ವಿಕತೆ, ಸೇವಾ ಭಾವ ನಮಗೆಲ್ಲರಿಗೂ ಭಾಳ, ಎಲ್ಲರಿಗೂ ಭಾಳ ದಿವಸದಿಂದ ಅವರು ಶ್ರಮಿಸ್ತಾ ಇದ್ದಾರೆ ಸಮಾಜ ಸಲುವಾಗಿ. ಅವ್ರಿಗೆ ಶುಭವಾಗಲಿ ಅಂತ ನಾನು ಹಾರೈಸಿ, ಮತ್ತೆ ಇವತ್ತ ನಮ್ಮ ನರ್ಶೆಟ್ಟಿಯವರು, ಬಸವರಾಜ ಬುಳ್ಳ ಅವರು, ನಮ್ಮ ರಾಜಶೇಖರ್ ಪಾಟೀಲ್ರು ಎಂಥ ಪ್ರಸಂಗದಲ್ಲಿನೂ ನಮ್ಮ ಜೊತೆ ಕಷ್ಟದಲ್ಲಿ ನೋವಿನಲ್ಲಿ ನಮ್ಮ ಜೊತೆ ಇದ್ದವರು ರಾಜಶೇಖರ್ ಪಾಟೀಲ್ರು ಇಲ್ಲಿ ಅದಾರೆ. ಅಂಥ ಆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಮ್ಮ ರಹೀಂ ಖಾನ್ರು ಬಹುತೇಕ ಲಿಂಗಾಯತರ ಚಲೋ ತತ್ವ ತಿಳ್ಕೊಂಡಾರೆ ಇಲ್ಲೋ, ನಮ್ಮ ರಹೀಮ್ ಖಾನ್ ಅವರು ಲಿಂಗಾಯತ ತತ್ವ ಪೂರ್ಣ ತಿಳ್ಕೊಂಡಾರ, ಅವರು ಪೂರ್ಣ ತಿಳ್ಕೊಂಡಾರ. ಅದಕ್ಕೆ ಅವರಿಗೂ ವೇದಿಕೆ ಮೇಲಿರುವಂಥ ಎಲ್ಲರಿಗೂ ನಾನು ಶರಣಾರ್ಥಿಗಳನ್ನು ಹೇಳಿ, ವಿಜಯ್ ಸಿಂಗ್ ಅವರು, ವಿಜಯ್ ಸಿಂಗ್ ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಅವರು ಬಹಳ ಸಹಕಾರ ಸಹಾಯ ನೀಡ್ತಿರ್ತಾರೆ. ಕಲ್ಯಾಣದಲ್ಲಿ ಅವರ ಕಾರ್ಯಗಳನ್ನು ಒಳ್ಳೆ ರೀತಿಯಿಂದ ಅವರು ಅವ್ರ ಹಿಂದೆ ಧರ್ಮಸಿಂಗ್ ಅವರು ಅಷ್ಟೇ ಒಳ್ಳೆ ರೀತಿಯಿಂದ ಕಾರ್ಯ ಮಾಡಿ ತೋರಿಸಿದ್ದಾರೆ. ಮುಂದೆ ಅವ್ರ ಸುಪುತ್ರರಾದ ವಿಜಯ್ ಸಿಂಗ್ ಅವರು ನಮ್ಮೆಲ್ಲ ಕಾರ್ಯಗಳಿಗೆ ಬೆಂಬಲಿಸಿದ್ದಾರೆ. ಅವರಿಗೂ ಶುಭವಾಗಲಿ, ಮುಂದಿನ ಒಳ್ಳೆ ಎಲ್ಲ ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತಾ, ಪ್ರವೀಣ್ ಪಾಟೀಲ್ ಹರವಾಳ್ ಅವರು ಜಸ್ಕಾಂ ಅಧ್ಯಕ್ಷರಾಗಿದ್ದಕ್ಕೆ ಅವರಿಗೆ ಅಭಿನಂದನೆಗಳನ್ನು ನಾನು ಹೇಳ್ತೀನಿ. ಅದೇ ರೀತಿಯಾಗಿ ಮೊಹಮ್ಮದ್ ಗೌಸ್ ಅವರು ಇಲ್ಲಿ ಬಂದಿದ್ದಾರೆ, ಅವರಿಗೂ ಮತ್ತೆಲ್ಲ ಇವತ್ತಿನ ಅಧ್ಯಕ್ಷತೆ ವಹಿಸಿರುವಂಥ ಕಂಟಪ್ಪ ಗಂದಿಗುಡಿ ಅವರಿಗೂ ಎಲ್ಲರಿಗೂ ನಾನು ಮತ್ತೊಮ್ಮೆ ಶರಣಾರ್ಥಿಗಳನ್ನ ಅರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.